ನಮಸ್ತೆ ಎಲ್ಲರಿಗೂ. So welcome back to Sony Jewellrys. ಇವತ್ತು ಒನ್ ಇಯರ್ ವ್ಯಾರಂಟಿ ಮಂಗಲಸೂತ್ರ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದೆಲ್ಲ ಬಂದು ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಡೈಲಿ ಯೂಸ್ ಮಾಡಿದ್ರು ಕೂಡ ಒನ್ ಇಯರ್ ವ್ಯಾರಂಟಿ ಕೊಡ್ತಾ ಇದ್ದೀವಿ. ಸೊ ಒಂದು ಟೆನ್ ಟು ಟ್ವೆಲ್ ಪ್ಯಾಟರ್ನ್ಸ್ ಇದೆ. ಸೊ ಒಂದೊಂದೇ ನೋಡಿ, ಸಿಂಗಲ್ ಫೋಟೋ ಕೂಡ ಲಾಸ್ಟಲ್ಲಿ ನಾನು ನಿಮಗೆ ಹಾಕ್ತೀನಿ. ಆ್ಯಂಡ್ ಯಾವ ರೀತಿ ಇದೆ ಅಂತ ಒಂದೊಂದೇ ತೋರಿಸ್ತೀನಿ ನೋಡಿ. ಫಿನಿಶಿಂಗ್ ಮಾತ್ರ ಸೂಪರ್ ಆಗಿದೆ. ಇದು ಬಂದು box cutting with black and gold ಕಾಂಬಿನೇಷನಲ್ಲಿ beads ಹಾಕಿ ಮಾಡಿರುವಂಥದ್ದು. ಸೊ ಇದು ಬಂದು ತರ್ಟಿ ಇಂಚಲ್ಲಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಡಿಸೈನ್ ಬಂದು ಹವಳ, ಓಕೆನಾ, ವೈಟ್ ಪರ್ಲಲ್ಲಿದೆ, ಸಾರಿ ವೈಟ್ ಪರ್ಲಲ್ಲಿದೆ, box cutting with white pearl. ಇದು ಕೂಡ ತರ್ಟಿ ಇಂಚ್ ಬರುತ್ತೆ. ಇವಾಗ ಏನೇನು ತೋರಿಸ್ತಾ ಇದ್ದೀನಿ ಅದೆಲ್ಲ ಬಂದು ಟ್ವೆಂಟಿ ಏಯ್ಟ್ ತರ್ಟಿ ಇಂಚಲ್ಲಿ ಬರುತ್ತೆ. ಇದು ಬಂದು ಬಟಾಣಿ ಕಟ್ಟಿಂಗಲ್ಲಿದೆ ನೋಡಿ. So oval shape black beads ಹಾಕಿ ಮಾಡಿರೋವಂಥದ್ದು, ತುಂಬಾ ಚೆನ್ನಾಗಿದೆ ಅಲ್ವಾ. ಸೊ ಇದು ಲೆಂತ್ ಕೂಡ ತರ್ಟಿ ಇಂಚಲ್ಲಿ ಬರುತ್ತೆ. ಆ್ಯಂಡ್ ಇದು ನೋಡಿ ಸೂಪರ್ ಆಗಿದೆ, ಬ್ಲ್ಯಾಕ್ ಬೀಡ್ಸ್ ಹಾಕಿ ಕಸ್ಟಮೈಸ್ ಮಾಡಿಸಿರುವಂಥದ್ದು. ಸೊ ಆಲ್ಮೋಸ್ಟ್ ಗೋಲ್ಡಲ್ಲಿ ನೋಡಿರ್ತೀರ ಈ ಥರ ಡಿಸೈನ್ಸಲ್ಲಿ. ಇವಾಗ ಏನಿದೆ ಎಲ್ಲ ಗೋಲ್ಡ್ ರಿಲೇಟೆಡ್ ಇರುವಂಥದ್ದೇ. ಸೊ ನಾನು ಇವಾಗ ಜಸ್ಟ್ ನಿಮಗೆ ಚೈನ್ಸ್ ತೋರಿಸ್ತಾ ಇದ್ದೀನಿ. ವಿತ್ ತಾಳಿ ಬೇಕಂದ್ರೂ ಕೂಡ ಕೊಡ್ತೀವಿ. ಇದು ನೋಡಿ, ಇದು ಮೋಸ್ಟ್ ಸೇಲಿಂಗ್ ಚೈನ್ ಅಂತಲೇ ಹೇಳ್ಬೋದು ನಮ್ಮಲ್ಲಿ. ಸೊ ಈ ಚೈನ್ಗಂತೂ ಸಖತ್ ಡಿಮಾಂಡಿಂಗ್ ಇದೆ. ಆ್ಯಂಡ್ ಇದು ಬಾಕ್ಸ್ ಬಾಕ್ಸ್ ಕಟ್ಟಿಂಗಲ್ಲೇ ಓವೆಲ್ ಶೇಪಲ್ಲಿ ಮಾಡಿರುವಂಥ ಬೀಡ್ಸ್ ಹಾಕಿ. ಸೊ ಇದು ಕೂಡ ಆ್ಯಸ್ it is ಗೋಲ್ಡಲ್ಲಿ ನೀವು ಆಲ್ಮೋಸ್ಟ್ ನೋಡಿರ್ತೀರ, ಈ ಚೈನ್ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಡಿಸೈನ್ ಒಂದು ಬಾಕ್ಸ್ ಕಟ್ಟಿಂಗಲ್ಲೇ ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ನಾಲ್ಕು ಕರಿಮಣಿ ಒಂದು ಗೋಲ್ಡ್ ಬಾಲ್ಸ್ ಹಾಕಿ ಮಾಡ್ಸಿದ್ವಿ ನೋಡಿ. ತುಂಬಾ ಚೆನ್ನಾಗಿದೆ, ಆಲ್ಮೋಸ್ಟ್ ಎಲ್ಲ ಫಿನಿಶಿಂಗು ಚೆನ್ನಾಗಿದೆ. ಹೇಳಿದ್ನಲ್ವ, ಓನ್ಲಿ ಚೈನ್ ಬೇಕಂದವರಿಗೆ ಚೈನ್ ಕೂಡ ಕೊಡ್ತೀವಿ, ವಿತ್ ತಾಳಿ ಬೇಕಂದವರಿಗೆ ತಾಳಿ ಕೂಡ ಇರುತ್ತೆ. ಇದಕ್ಕೆ ಮುಡಿ ಡಿಸೈನ್ ಅಂತ ಹೇಳ್ತಾರೆ. ಸೊ ಇದು ನೋಡಿ, ಮುಡಿ ವಿತ್ ಓವೆಲ್ ಶೇಪಲ್ಲಿದೆ ಬ್ಲ್ಯಾಕ್ ಬೀಡ್ಸು. ಇದು ಬಂದು ತರ್ಟಿ ಇಂಚಲ್ಲಿದೆ. ಆ್ಯಂಡ್ ಇದು ಬಾಕ್ಸ್ ಕಟ್ಟಿಂಗಲ್ಲೇ ಕರಿಮಣಿ ಸ್ವಲ್ಪ ನಾವು ಗ್ಯಾಪ್ ಕೊಟ್ಟು ಮಾಡಿಸಿದ್ವಿ. ಗೋಲ್ಡ್ ಆ್ಯಂಡ್ ಕರಿಮಣಿ ಬೀಡ್ಸ್ನ ಲಾಸ್ಟ್ ಟೈಮ್ ತೋರಿಸಿದ್ನಲ್ವ, ಅದರಲ್ಲೇ ಅದು ಹತ್ತತ್ರ ವಿತ್ ಕ್ಯಾಪ್ ಇತ್ತು, ಇದು ವಿತೌಟ್ ಕ್ಯಾಪ್ ಸ್ವಲ್ಪ ದೂರ ದೂರ ಹಾಕಿಸಿರುವಂಥದ್ದು. ಇದು ಬಂದು ಪ್ಲೇನ್ ಚೈನ್ ನೋಡಿ, ಪ್ಲೇನ್ ಚೈನು ಆಲ್ಮೋಸ್ಟ್ ಎಲ್ಲರೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ವಿತ್ ಡಾಲರ್ ಕೂಡ ನೀವು ಹಾಕ್ಕೋಬೋದು. ಓನ್ಲಿ ಚೈನ್ ಬೇಕಂದರೆ ಚೈನ್ ಕೊಡ್ತೀವಿ ವಿತ್ ಡಾಲರು, ಅಥವಾ ತಾಳಿ ಬೇಕಂದ್ರೂ ಕೂಡ ತಾಳಿನೂ ಹಾಕ್ಕೊಡ್ತೀವಿ. ಇದು ಮುಡಿ ಡಿಸೈನಲ್ಲಿ ಇನ್ನೂ ಒಂದು ಪ್ಯಾಟ್ರನ್ನು ನೋಡಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ರೌಂಡ್ ಕರಿಮಣಿ ಹಾಕಿ ಮಾಡಿಸಿರುವಂಥದ್ದು. ನೀವು ರಫ್ ಆ್ಯಂಡ್ ಟಫ್ ಹೆಂಗಾದರೂ ಯೂಸ್ ಮಾಡ್ಕೊಳ್ಳಿ, ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಸೊ ಒನ್ ಇಯರ್ ಒಳಗಡೆ ಕಲರ್ ಹೋದ್ರೂ ಕೂಡ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಕೊಡ್ತಾ ಇದ್ದೀವಿ ನಾವು. ಆ್ಯಂಡ್ ಇದು ನೋಡಿ ನ್ಯೂ ಪ್ಯಾಟರ್ನಲ್ಲಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ತುಂಬಾ ಚೆನ್ನಾಗಿದೆ ಈ ಚೈನ್ ಮಾತ್ರ. ವಿತ್ ತಾಳಿ ಹಾಕಿದ್ದೀನಿ ಇದಕ್ಕೆ. ಸೊ ಓನ್ಲಿ ಚೈನ್ ಬೇಕಂದ್ರೂ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿದೆ ಅಲ್ವಾ. ಸೊ ಒಂದು ಚೈನ್ನ ವೇರ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಲೆಂತ್ ಎಷ್ಟಕ್ಕೆ ಬರುತ್ತೆ ಅಂತ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಚೈನ್ ಹಾಕ್ಕೊಂಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಚೈನ್ ನಿಮಗೆ ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಸೊ ಒನ್ ಇಯರ್ ಒಳಗಡೆ ಕಲರ್ ಹೋದ್ರೂ ಕೂಡ ಯಾವಾಗ ಕೊಟ್ಟರು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಒನ್ ಇಯರ್ ಒಳಗಡೆ. ಆ್ಯಂಡ್ ಕಟ್ ಆದರೆ ಮಾತ್ರ ಎಕ್ಸ್ಚೇಂಜ್ ಇರೋದಿಲ್ಲ, ಓನ್ಲಿ ಕಲರ್ ಹೋದರೆ ಮಾತ್ರ ಇರುತ್ತೆ. ಸೊ ಆನ್ಲೈನ್ ಪೇಮೆಂಟ್ ಮಾತ್ರ ಇದೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನಿಮಗೆ ಇದರಲ್ಲಿ ಯಾವ ಚೈನ್ ಬೇಕು ಪಟ ಪಟ ಅಂತ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ with offer price. Ugadi offer ಅಂತ ಹೇಳ್ಬಿಟ್ಟು ತೌಸಂಡ್ ಮೇಲೆ ನೀವೇನಾದರೂ ಪರ್ಚೇಸ್ ಮಾಡಿದ್ರೆ ಫ್ರೀ ಗಿಫ್ಟ್ ಅವೈಲೇಬಲ್ ಇದೆ.
ಏಪ್ರಿಲ್ ಫಸ್ಟ್ ತನಕ ಇರುತ್ತೆ. ಸೊ ಇದೇ ಥರ ಅಪ್ಡೇಟ್ ಬೇಕು ಅಂದರೆ ತಪ್ಪದೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಯಾವಾಗಲೂ ಸಪೋರ್ಟ್ ಮಾಡಿ. ಆ್ಯಂಡ್ ನೋಡಿ, ಯಾವ್ದು ಬೇಕಂತ ಬುಕ್ ಮಾಡ್ಕೊಳ್ಳಿ. Thank you.